Healthy breakfast ready ಆಗೈತೆ. ಓಟ್ಸ್ ರೆಡಿ ಮಾಡಿದ್ದೀನಿ, ಆಪಲ್ ಹಾಕ್ಬಿಟ್ಟು.
ಹಾಯ್, ಇವತ್ತು ನಾನು ಪೊಂಗಲ್ ಮತ್ತು ರಸಂ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಓಟ್ಸ್ ಮಾಡ್ತಾಯಿದ್ದೀನಿ. ಓಟ್ಸ್ ಬಂದು ನಾನು ಚಿಯಾ ಸೀಡ್ಸ್ ಮತ್ತು ಓಟ್ಸು ಕಾಯಿ ಹಾಲಲ್ಲಿ ನೆನೆಸಿಕ್ಕಿದ್ದೀನಿ. ಕೊಕೊನಟ್ ನಾವು ತುರಿದ್ಬಿಟ್ಟು ನೀರು ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ನೆನೆಸ್ಬಿಟ್ಟು ನೆನೆಸ್ಕೊಂಡಿದ್ದೀವಿ. ಒಂದು 15 ನಿಮಿಷ ಸಾಕು, ನೆನೆಸ್ಕೊಬೋದು. ಆಮೇಲೆ ಆಪಲ್ ಕಟ್ ಮಾಡಿಕೊಂಡಿದ್ದೀವಿ. ಬನಾನನ ಬಾಳೆಹಣ್ಣನ್ನು ಹಾಕೊಬೋದು, ಆಪಲನ್ನು ಹಾಕೊಬೋದು, ಯಾವ ಫ್ರೂಟ್ಸನ್ನು ಆಗಲಿ. ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ಬಂದು ಅವಳಿಗೆ, ನನ್ನ ಮಗಳಿಗೆ ಇದು ಓಟ್ಸ್ ಮಾಡ್ಕೊಂಡಿದ್ದೀವಿ. ಮಧ್ಯಾಹ್ನಕ್ಕೆ ಬಂದು ಪೊಂಗಲ್ಲು, ಇವಾಗೂ ಪೊಂಗಲ್, ಮಧ್ಯಾಹ್ನಕ್ಕೂ ಪೊಂಗಲ್ ಅಂದ್ಬಿಟ್ಟು ಇವತ್ತು ಓಟ್ಸ್ ಮಾಡೋಣ ಅಂದ್ಬಿಟ್ಟು ಓಟ್ಸ್ ಮಾಡಿದ್ದೀನಿ. ಇವತ್ತು ರೆಡಿ ಆಗ್ತಾಯಿದೆ. ಪೊಂಗಲ್ಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಕುಕ್ಕರ್ಗೆ ಇದು ಹೆಸರುಬೇಳೆ ಅನ್ನ ಇಟ್ಕೊಂಡಿದ್ದೀನಿ. ಇನ್ನೊಂದು ಪ್ರೆಷರ್ ಎತ್ತಿದ್ರೆ ಪೊಂಗಲ್ ರೆಡಿ ಆಗುತ್ತೆ. ರಸಂ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಬೇಳೆ ಹಾಕಿ ರಸಮು, ನಿಂಬೆಹಣ್ಣು ರಸ ಅಂತೀವಿ, lemon rasam ಮಾಡ್ತಾಯಿದ್ದೀನಿ. ತುಂಬ ಬಿಸಿಲಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ತಂಪಾಗಿರತ್ತೆ ಅಂದ್ಬಿಟ್ಟು ಹೆಸರುಬೇಳೆ ಹಾಕಿ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೀರು ಕಾದೈತೆ, ಸ್ವಲ್ಪ ಬೇಳೆ ಹಾಕೊಳ್ಳೋಣ, ಮತ್ತು ಹೆಸರು ಬೇಳೆ ಸ್ವಲ್ಪ ಹಾಕೊತೀನಿ, ಸ್ವಲ್ಪ ಅರಿಶಿನ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಕುಕ್ಕರ್ ಕ್ಲೋಸ್ ಮಾಡ್ಕೊಬೇಕು. ನಾನು ಕುಕ್ಕರ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಇದೊಂದು 3 ಪ್ರೆಷರ್ ಬಂದರೆ ಸಾಕು. ಆಮೇಲೆ ಒಗ್ಗರಣೆ ಹಾಕೊಳ್ಳೋಣ. ಮಾಮೂಲಿ ಬೆಳ್ಳುಳ್ಳಿ ಹಾಕೊತೀನಿ, ಇವಾಗ ಏನು ನಾನು ಆ್ಯಡ್ ಮಾಡ್ತಾ ಇಲ್ಲ. ಶುಂಠಿ ಹಾಕಿದ್ದೀನಿ ನಾನು ಈ ಪೊಂಗಲ್ಗೆ. ನಾನು ಪೊಂಗಲ್ಗೆ ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ಪ್ರೆಷರ್ ಸ್ವಲ್ಪ ಅರಿಶಿನ ಉಪ್ಪು ಒಂದು 3 ಪ್ರೆಷರ್ ಬಂದೈತೆ.
ಆಮೇಲೆ ಒಗ್ಗರಣೆಗೆ ನಾನು ಏನು ಮಾಡಿದ್ದೀನಿ ಅಂದರೆ ಎಣ್ಣೆ, ಜೀರಿಗೆ, ಕಾಳುಮೆಣಸು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಶುಂಠಿ. ಮೈನ್ ಶುಂಠಿ ಹಾಕ್ಕೊಬೇಕು. ಶುಂಠಿ ಹಾಕ್ಕೊಂಡ್ರೆ ಆ ಟೇಸ್ಟ್ ಫ್ಲೇವರ್ ಬರೋದು. ಶುಂಠಿ ಬಂದು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಶುಂಠಿ ಇಷ್ಟು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಗಾರ್ನಿಷು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಅನ್ನಕ್ಕೆ ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ, ಮುಂಚೆನೇ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿಯತ್ತೆ, ಅದಕ್ಕೋಸ್ಕರ ಫಸ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಏನು ಹಾಕೊಳೋದು ಬೇಕಾಗಿಲ್ಲ. ಪೊಂಗಲ್ ರೆಡಿ ಆಗೈತೆ. ಪೊಂಗಲ್ ಜೊತೆ ಚಟ್ನಿನೂ ರೆಡಿ ಆಗೈತೆ. ನೀವು ಬೇಕಾಗಿದ್ರೆ ಟೊಮೆಟೊ ಗೊಜ್ಜು ಮಾಡ್ಕೊಬೋದು, ಚೆನ್ನಾಗಿರತ್ತೆ. ಇಲ್ಲಾಂದರೆ ರೈತನೂ ಮಾಡ್ಕೊಬೋದು ಇದಕ್ಕೆ. ಇವತ್ತು ಪೊಂಗಲ್ ರೆಡಿ ಆಗೈತೆ.
ಓಟ್ಸು 15 ನಿಮಿಷ ಅಷ್ಟು ನೆಂದೈತೆ. ಇವಾಗ ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು ನಮ್ಗೆ ಎಷ್ಟು ಬೇಕಷ್ಟು ನಾನು ಒಂದೊಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಒಳ್ಳೇದು ಇದು ಹಾಕ್ಕೊಂಡ್ರೆ, ಅಂದರೆ ನಮಗೆ ಶಕ್ತಿನೂ ಬರುತ್ತೆ, ಎನರ್ಜಿನೂ ಇರುತ್ತೆ. ಅದಕ್ಕೋಸ್ಕರ ನಾನು ಇದೆರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಆಪಲ್ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದು ಇಬ್ರಿಗಾಗತ್ತೆ, ತುಂಬ ಬೇಗ ಹೊಟ್ಟೆ ತುಂಬೋಗುತ್ತೆ. ಅದಕ್ಕೋಸ್ಕರ ನಾನು ಇಬ್ರಿಗಾಗೋಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಹನಿ, ನಾನು ಸಕ್ಕರೆನ ಆ್ಯಡ್ ಮಾಡ್ತಾಯಿಲ್ಲ, ಹನಿ ಹಾಕ್ಕೊತಾ ಇದ್ದೀನಿ. ಇಷ್ಟ ಇದ್ದರೆ ಹಾಕೊಬೋದು, ಇಲ್ಲಾಂದರೆ ಡೇಟ್ಸ್ ಹಾಕ್ಕೊಬೋದು. ಇವಾಗ ಡೇಟ್ಸ್ ಖಾಲಿ ಆಗಿತ್ತು ಅಂದ್ಬಿಟ್ಟು ನಾನು ಹನಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಟೇಸ್ಟ್ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ನಾನು ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ಅಷ್ಟೇ ಹನಿ. ಇವಾಗ ಆಪಲ್ಲು ಒಂದು ಆಪಲ್ ಅಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪ ಕಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿರತ್ತೆ, ಹೊಟ್ಟೆ ಫುಲ್ ಆಗೋಗುತ್ತೆ ನಮಗೆ. ನೈಟ್ ಡಿನ್ನರ್ಗನ ಮಾಡ್ಕೊಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗನ ಮಾಡ್ಕೊಬೋದು. ಇವತ್ತು ಬ್ರೇಕ್ಫಾಸ್ಟ್ಗೆ ನನ್ನ ಮಗಳಿಗೆ ನನ್ನ ಮಗನಿಗೆ ಓಟ್ಸು ರೆಡಿ ಆಗೈತೆ.
ಈಗ ಹೆಲ್ತಿ ಬ್ರೇಕ್ಫಾಸ್ಟ್ ರೆಡಿ ಆಗೈತೆ. ಓಟ್ಸ್ ರೆಡಿ ಮಾಡಿದ್ದೀನಿ, ಆಪಲ್ ಹಾಕ್ಬಿಟ್ಟು. ಇವತ್ತು ಬ್ರೇಕ್ಫಾಸ್ಟ್ ರೆಡಿ ಆಗೈತೆ. ಅವಾಗೆ ಮಾಡಿ ಅವಾಗೆ ತಿನ್ನಿ, ಚೆನ್ನಾಗಿರತ್ತೆ. ನೈಟೆಲ್ಲ ನೆನ್ಸ್ಕೊಳಕ್ಕೆ ಹೋಗ್ಬೇಡಿ ಓಟ್ಸ್ ಎಲ್ಲ. ಒಂದು 10-15 ನಿಮಿಷ, ಒಂದು ಹಾಫ್ ಆನ್ ಅವರ್ ಬೇಕಾಗಿದ್ರು ನೆನ್ಸ್ಕೊಂಡು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರತ್ತೆ. ಕಾಯಿ ಹಾಲು ಹಾಕಿದ್ದೀನಲ್ವ, ತುಂಬ ಟೇಸ್ಟ್ ಕೊಡುತ್ತೆ. ನಾರ್ಮಲ್ ಹಾಲ್ಕಿನ್ನ ಕಾಯಿ ಹಾಲೆಲ್ಲ ಚೆನ್ನಾಗಿರುತ್ತೆ. ನಾರ್ಮಲ್ ಹಾಲಿದ್ರೂ ಪರವಾಗಿಲ್ಲ. ನಿಮಗೆ ಸಿಹಿ ಬೇಕು ಅಂದರೆ ಸ್ವಲ್ಪ ಇದು ಬೆಲ್ಲದ ಪೌಡ್ರನ್ನ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ನಾನು ಹನಿ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೊಬೋದು.
ರಸಮ್ಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಬಾಣಲಿಯಲ್ಲಿ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ 1 ಸ್ಪೂನಷ್ಟು. ರಸಮ್ಗೆ ಮೈನ್ ಜೀರಿಗೆ ಇರಲೇಬೇಕು. ಜೀರಿಗೆ ಹಾಕ್ಕೊಂಡ್ರೇ ಆ ಫ್ಲೇವರು ಚೆನ್ನಾಗಿರೋದು, ಚೆನ್ನಾಗೂ ಇರುತ್ತೆ. ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಜಜ್ಜಿ ಹಾಕ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ನಾನು ಇಷ್ಟೇ ಹಾಕ್ಕೊತಾ ಇರೋದು. ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಎಲ್ಲ ಬೇಳೆಯಲ್ಲೇ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದರಲ್ಲೇ ಖಾರ ಇರುತ್ತೆ. ಬೇಕಾಗಿದ್ರೆ ನಿಮಗೆ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾನು ರಸಮ್ ಮಾಡ್ತಾ ಇರೋದು.
ಇವಾಗ ಫ್ರೈ ಆಗೈತೆ. ಫ್ರೈ ಆದಮೇಲೆ ನಾನು ತುಂಬ ಕಲರ್ ಬರೋದು ಬೇಡ, ಬೆಳ್ಳುಳ್ಳಿ ಮಾತ್ರ ನಿಮ್ಮ ಮೀಡಿಯಮ್ ಕಲರ್ ಬಂದರೆ ಸಾಕು. ಇವಾಗ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ವ, ಅದು ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ನಾನು ಅದಕ್ಕೆ ಅರಿಶಿಣನೂ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರತ್ತೆ. ನಿಮ್ಗೆ ಬೇಕಾಗಿದ್ರೆ ಶುಂಠಿ ಆ್ಯಡ್ ಮಾಡ್ಕೊಬೋದು. ಇವಾಗ ನಾನು lemon rasam ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ನಾನು ಶುಂಠಿ ಏನು ಆ್ಯಡ್ ಮಾಡ್ತಾ ಇಲ್ಲ. ಇದು ಬಂದು ತುಂಬ ಚೆನ್ನಾಗಿರತ್ತೆ, ಇಡ್ಲಿಗೂ ಚೆನ್ನಾಗಿರತ್ತೆ, ಅನ್ನಕ್ಕೂ ಚೆನ್ನಾಗಿರತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಉಪ್ಪಿನಕಾಯಿ ಹಪ್ಪಳ ಇಟ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರತ್ತೆ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು, ಮತ್ತು ನಾನು ಕಾಳು ಮೆಣಸು ಮತ್ತು ಜೀರಿಗೆ ಪೌಡ್ರ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿ ಕೊಡತ್ತೆ. ಬರೀ ಮೆಣಸು ಪೌಡ್ರ್ ಹಾಕ್ಕೊಂಬೇಡಿ, ಎರಡು ಕಾಳು ಮೆಣಸು ಮತ್ತು ಜೀರಿಗೆ ಎರಡು ಸಮ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಗಾರ್ನಿಷ್ಗೆ ಕೊತ್ತಂಬರಿ ಹಾಕ್ಕೊಂಡು ಒಂದು ಕುದಿ ಬಂದಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಒಂದು ನಿಂಬೆಹಣ್ಣು ಆ್ಯಡ್ ಮಾಡೋಣ. ಬಿಸಿಯಲ್ಲಿರುವಾಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ನೀರು ನಮ್ಗೆ ಗೊತ್ತಾಗತ್ತೆ. ನಿಮಗೆ ತುಂಬ ಗಟ್ಟಿ ಇದ್ದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು, ಟೇಸ್ಟ್ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಬೋದು. ತಣ್ಣಗಾದ್ಮೇಲೆ ಲೆಮನ್ ಆ್ಯಡ್ ಮಾಡೋಣ. ರಸಮ್ ರೆಡಿ ಆಗೈತೆ.
చూಡ್ರ ಅಂಡ ಅಂಡ ಇಡ.
ಫುಲ್ ತೋರ್ಸೋಕ್ಕಾಗಲ್ಲ, ಇದನ್ನ ತೋರ್ಸ್ಬೇಕು, ಇಲ್ಲ.
కాదే ఫుల్ దూరం పోయి చూపించు. అయ్యో దేవుడా, ఇది ఒక ప్లేట్ కదవే కాళ్ళు ఓలే ఒకటే.
ಕೀಳಮ್ಮ ಹಂಗೆ ಬೇಗ.
ಅಮ್ಮಮ್ಮ ಈ ಥರ 4 ಚಕ್ರ ಕೊಟ್ಟವ್ರೆ, ನಾವೆಲ್ಲನ ಮೂವ್ ಮಾಡ್ಬೋದು. ಇದು ಬಂದು ನೋಡಿ ಈ ಥರ ಎಡ ಆಗುತ್ತೆ. ಈ ಥರ ನಾವು ಏನನ ಇದೊಂದು ಓಪನ್ ಆಗಲ್ಲ, ಇಷ್ಟು ಮಾತ್ರ ಓಪನ್ ಆಗುತ್ತೆ. ಇದೆರಡು ಅಮ್ಮಮ್ಮ ಚೆನ್ನಾಗೈತೆ. ನಾವು ಹಣ್ಣು ಮತ್ತು ಹಣ್ಣು ಆನಿಯನ್ಸ್ ಎಲ್ಲ ಸ್ಟೋರ್ ಮಾಡ್ಕೊಬೋದು. ಏನಂದರೆ ನಾವು ಡೈನಿಂಗ್ ಟೇಬಲ್ ಮೇಲೆ ತುಂಬ ಸ್ಟೋರ್ ಆಗಿರತ್ತೆ ನಮ್ಮ ಮನೇಲಿ ಎಲ್ಲ ಫುಡ್ ಐಟಮ್ಸ್. ಅಂದರೆ ಇದು ಹಣ್ಣು, ಚೋಚೋವು, ಮಿಕ್ಚರ್ಸ್, ಬಿಸ್ಕೆಟ್ಸ್ ಎಲ್ಲ ಅದರಲ್ಲಿ ತುಂಬ ಸ್ಟೋರ್ ಮಾಡಿರ್ತೀವಿ ಡೈನಿಂಗ್ ಟೇಬಲ್ ಮೇಲೆ ಅಂದ್ಬಿಟ್ಟು. ಇದು ನಾನು ಬುಕ್ ಮಾಡಿ ತರಿಸಿದ್ದೀನಿ, ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಇಲ್ಲ ಚೆನ್ನಾಗಿರೋದು ಬಂದೈತೆ. ನಿಮ್ಗೆ ಏನನ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಇದರಲ್ಲಿ ಇನ್ನೂ ಅಮೌಂಟು ಈ 3 ಪೀಸಸ್ಗೆ ಇನ್ನೂ ಅಮೌಂಟ್ ಜಾಸ್ತಿ ಇತ್ತು. ನಾನು ತೊಗೊಂಡಿರೋದು ಮಾತ್ರ ಪರವಾಗಿಲ್ಲ, ಪ್ರೈಸ್ ಮಾತ್ರ. ಬೇಕಾದ್ರೆ ಲಿಂಕ್ ಶೇರ್ ಮಾಡ್ತೀನಿ, ನೀವು ತೊಗೊಬೋದು. ಅಂದರೆ ಚೆನ್ನಾಗೈತೆ, ತುಂಬ ಹೆವಿ ವೆಯ್ಟ್ ಬೇರೆ ಐತೆ ನೋಡಿ. ಈ ಥರ ಫಿಕ್ಸ್ ಮಾಡ್ಕೊಬೋದು. ಕ್ಲೋಸ್ ಆಗಿರುತ್ತೆ. ನಮ್ಮನೇಲಂತೂ ಡೈನಿಂಗ್ ಟೇಬಲ್ ಮೇಲೆ ಫುಲ್ಲು ತುಂಬೋಗಿರತ್ತೆ. ಎಷ್ಟು ಕ್ಲೀನ್ ಮಾಡಿದ್ರು ಅದು ಇದೇ ಆಗಲ್ಲ, ಕ್ಲೀನೇ ಆಗಲ್ಲ. ಅದಕ್ಕೋಸ್ಕರ ನಾವು ಹಣ್ಣು ಜಾಸ್ತಿ ತಂದಿರ್ತೀವಲ್ವ, ಅದಕ್ಕೋಸ್ಕರ ಇದರಲ್ಲಿ ಸ್ಟೋರ್ ಮಾಡೋಣ ಅಂದ್ಬಿಟ್ಟು. ಆನಿಯನ್ಸ್ ಎಲ್ಲ ಏನು ಸ್ಟೋರ್ ಮಾಡೋಕ್ಕೋಗಲ್ಲ, ನಾವು ಏನು ಬೇಕೋ ಅದು ಸ್ಟೋರ್ ಮಾಡಿ ಒಂದು ಕಡೆ ಇಟ್ಕೊಬೋದು. ನೋಡೋಕ್ಕೂ ಚೆನ್ನಾಗೈತೆ ನೋಡಿ. ವೀಲ್ಸ್ ಹಾಕಿದ್ದೀವಿ, ಎಲ್ಲನ ಬೇಕಾಗಿದ್ದನ್ನು ಮೂವ್ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೋದು. ಈ ಥರ ಮೂವ್ ಮಾಡ್ಬೋದು.
ಹ್ಮ್ ಹ್ಮ್.
ಫ್ರಿಜ್ ಹತ್ರ ಇಟ್ಕೊಳ್ಳೋಣ ನಾನು. ಇವಾಗ ಇಲ್ಲಿ ಇಕ್ಕಿದ್ದೀವಿ ನೋಡಿ ಬಿಸ್ಕೆಟ್ಸು ಮತ್ತು ಎಲ್ಲ ಹೆಂಗಾದ್ರೆ ಹಂಗೆ ಇಕ್ಬೋದು. ಆರಾಮಾಗೆ ಇಟ್ಕೊಬೋದು, ಕ್ಲೋಸ್ ಆಗಿರತ್ತೆ.
ಇದ್ವಿ. ಹಾಯ್, ಇವತ್ತು ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಇವತ್ತು ನಮ್ಮ ಅತ್ತಿಗೆಯವರು ಬರ್ತಾಯಿದ್ರು, ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ವಿ. ಬೋಂಡ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಹೆಸರು ಬೇಳೆ ಹುಳಿಕಾಯಿ ಪಲ್ಯ, ರಸಮ್ ಅನ್ನ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ಅಯ್ಯೋ, ರಸಮನ್ನ.
ಇವಾಗ ರೈಸ್ಗೆ ಇಕ್ಕೋಣ ಅಂದ್ಬಿಟ್ಟು.
ರೈಸ್ ಅನ್ನ, ರೈಸ್.
ರೈಸು ಬಿಸಿ ಬಿಸಿ ಮಾಡಿಕೊಂಡು ಚಿತ್ರಾನ್ನ ಕಲಿಸ್ಕೊಂಡ್ರೆ ಚೆನ್ನಾಗಿರತ್ತೆ. ತಣ್ಣಗಾದ್ಮೇಲೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾರೆ ಅನ್ನೋವಾಗ ನಾನು ಅನ್ನ ರೈಸ್ಗೆ ಇಕ್ತಾ ಇದ್ದೆ. ರೈಸ್ ಬಿಸಿ ಮಾಡಿಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಲ್ವ, ಚೆನ್ನಾಗಿರತ್ತೆ. ಇವಾಗ ಸೀಸನ್ನು, ಮಾವಿನಕಾಯಿ ಸೀಸನ್ನು, ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊತಾ ಇದ್ವಿ. ಸೀಸನ್ ಇರುವಾಗ ಮಾಡ್ಕೊಂಬಿಡ್ಬೇಕು, ತಿರ್ಗಾ ಅಂದರೆ ಅದು ಮಾಡೋಕ್ಕಾಗಲ್ಲ. ಮಾವಿನಕಾಯಿ ಸೀಸನ್ ಬರುವಾಗ ಒಂದು ಸಲ ಮಾಡಲೇಬೇಕು ಮಾವಿನಕಾಯಿ ಚಿತ್ರಾನ್ನ ಅನ್ನೋದು. ಎಷ್ಟೋ ವೆರೈಟೀಸಲ್ಲಿ ಮಾಡ್ಬೋದು ಚಿತ್ರಾನ್ನ ಮಾವಿನಕಾಯಲ್ಲಿ. ನಾವು ಒಂದೆರಡು ಥರ ಮಾಡ್ತೀವಿ. ಒಂದು ಸಲ ಅಂದರೆ ತುರಿದ್ಬಿಟ್ಟು ಹಾಕ್ತೀವಿ, ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತೀವಿ, ಚೆನ್ನಾಗಿರತ್ತೆ. ಮತ್ತು ಜಾಮೂನ್ ತೊಗೊಂಬಂದಿದ್ರು, ಬೆಂಗ್ಳೂರಿಗೆ ಹೋಗಿದ್ರು, ಚಿಕ್ಕಪೇಟೆಯಿಂದ ಜಾಮೂನು ಮತ್ತು ಕ್ಯಾರೆಟ್ ಹಲ್ವ ಚೆನ್ನಾಗಿರತ್ತೆ ಅಲ್ಲಿ. ಸ್ವೀಟ್ಸ್ ಅಂದ್ಬಿಟ್ಟು ಅದೇ ತೊಗೊಂಬಂದಿದ್ರು, ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಸೊಪ್ಪಿನ ಬೋಂಡ ತುಂಬ ದಿವಸ ಆಗಿತ್ತು ನಮ್ಮ ಮನೇಲಿ ಸೊಪ್ಪಿನ ಬೋಂಡ ಮಾಡಿ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಣ ಅಂದ್ಕೊಂಡ್ವಿ, ಇಲ್ಲ ಸೊಪ್ಪಿನ ಬೋಂಡ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಹುಳಿಕಾಯಿ ಮತ್ತು ಕ್ಯಾರೆಟ್ ಹಾಕಿ ಪಲ್ಯ ಮಾಡಿದ್ದೀನಿ, ಹೆಸ್ರು ಬೇಳೆ ಮಾಡಿದ್ದೀವಿ. ದೋಸೆಗೆ ನಾಳೆಗೆ ದೋಸೆ ಹಸಿಟ್ಟು ರುಬ್ಬಿಕ್ಕಿದ್ದೀನಿ. ಇನ್ನೇನು ಎಲ್ಲ ರೆಡಿ ಆಗೈತೆ. ಇನ್ನೇನು ಬರುವಾಗ ನಾವು ಬೋಂಡ ಸುಟ್ಕೊಬೇಕು. ಮತ್ತು ನೋಡಿ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಗೈತೆ. ನನ್ನ ಮಗ ಹೋಗಿ ಬಾಳೆ ಎಲೆ ತೊಗೊಂಬಂದಿದ್ದ. ಬಾಳೆ ಎಲೆಯಲ್ಲಿ ತಿಂದರೆ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ ನಮ್ಮ ಯಜಮಾನ್ರು ದೊಡ್ಡ ಸೈಜ್ ತೊಗೊಂಬಂದಿದ್ದೆ. ಎಲ್ಲ ಕಟ್ ಮಾಡಿ ಎಲ್ಲ ಎತ್ತಿಕ್ತಾಯಿದ್ರು. ಎಲ್ಲ ರೆಡಿ ಮಾಡ್ಕೊಂಡ್ರೆ ಬಂದಿದ ತಕ್ಷಣ ಊಟಕ್ಕೆ ಇಕ್ಬೋದು. ಇನ್ನು ಟೈಮ್ ಆಗ್ತಾಯಿತ್ತು, 9, 9:30 ಆಗ್ತಾಯಿತ್ತು. ಅದಕ್ಕೋಸ್ಕರ ಬೆಂಗಳೂರಿಂದ ಪೈನಾಪಲ್ ಜಾಂಬನ್ ತೊಗೊಂಬಂದಿದ್ರು. ಅದು ಚೆನ್ನಾಗಿರತ್ತೆ, ಅದು ತುಂಬ ಇಷ್ಟ ನನಗೆ. ಬನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಬನ್ ತಿನ್ನೋದು. ರಸಮ್ನು ನಾನು ಮಾಡಿದ್ನಲ್ವ, ಆ ರಸಮ್ಗೆ ತಣ್ಣಗಾದ್ಮೇಲೆ ಲೆಮನ್ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಕಮ್ಮಿ ಇತ್ತು ಅಂದ್ಬಿಟ್ಟು ಇನ್ನೊಂದು ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಅದು ತುಂಬ ಟೇಸ್ಟ್ ಕೊಡತ್ತೆ ಲೆಮನ್ ರಸ ಅಂದರೆ, ಸಖತ್ ಟೇಸ್ಟ್ ಕೊಡತ್ತೆ. ಒಂದು ಸಲ ಮಾಡ್ಕೊತೀನಿ. ಬಿಸಿ ಬಿಸಿ ಇರುವಾಗ ಮಾತ್ರ ರಸ ಲೆಮನ್ ಹಾಕೋಕ್ಕೆ ಹೋಗ್ಬೇಡಿ, ತಣ್ಣಗಾದ್ಮೇಲೆ ಹಾಕಿ ಚೆನ್ನಾಗಿರತ್ತೆ. ರಸಮ್ ಇವತ್ತು ರೆಸಿಪಿಯಲ್ಲಿ ನಾನು ರಸಮ್ ಹೆಂಗೆ ಮಾಡೋದು ಅನ್ನೋದು ತೋರಿಸಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇವಾಗ ನಾನು ಬೋಂಡಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ.
ಇವಾಗ ಬೋಂಡಕ್ಕೆ ಹಸಿಟ್ಟು ಕಲಿಸ್ಕೊಂಡಿದ್ವಿ. ಇವಾಗ ಬೋಂಡ ಸುಟ್ಕೊಬೇಕು. ತುಂಬ ದಿವಸ ಆಗಿತ್ತು ಮನೇಲಿ ಬೋಂಡ ಮಾಡಿ ಬಜ್ಜಿ ಮಾಡಿ, ತುಂಬ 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 ದಿವಸನೇ ಆಗೋಯ್ತು. ಇವತ್ತು ಮಾಡ್ತಾಯಿದ್ದೀವಿ. ಯಾವಾಗನ ಬೇಕು ಅಂದರೆ ಯಾವಾಗನ ಸ್ವಲ್ಪ ತಂದು ತಿಂದ್ಬಿಡ್ತೀವಿ. ಈ ನಡುವೆ ಮಾಡಲೇ ಇಲ್ಲ. ಇವತ್ತು ಸೊಪ್ಪಿನ ಬೋಂಡ, ಸಬ್ಬಕ್ಕಿ ಸೊಪ್ಪು ಹಾಕಿ ಸೊಪ್ಪಿನ ಬೋಂಡ ಮಾಡ್ತಾಯಿದ್ದೀನಿ. ಇದು ಜಾಮೂನ್ ಬಂದು ಚಿಕ್ಕಪೇಟೆಯಲ್ಲಿ ತರಿಸಿದ್ವಿ, ಬೆಂಗ್ಳೂರಿಗೆ ಹೋಗಿದ್ರು. ಚೆನ್ನಾಗಿರತ್ತೆ ಅಲ್ಲಿ ಜಾಮೂನು ಮತ್ತು ಕ್ಯಾರೆಟ್ ಹಲ್ವ.
ನೋಡಿ, ಬೋಂಡ ಆಗ್ತಾ ಐತೆ, ಬಿಸಿ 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 ಬೋಂಡ, ಸೊಪ್ಪಿನ ಬೋಂಡ ರೆಡಿ ಆಗೈತೆ. ಬೇಕಾಗಿದ್ರೆ ಚಟ್ನಿ ಜೊತೆನೂ ತಿನ್ಬೋದು, ಹಂಗೆ ತಿನ್ಬೋದು. ಬೋಂಡ ಎಲ್ಲ ಫ್ರೈ ಆಗೈತೆ, ಇವಾಗ ತೆಗಿತಾ ಇದ್ದೀನಿ. ಚಿತ್ರಾನ್ನ ಬೋಂಡ ತುಂಬ ಚೆನ್ನಾಗಿರುತ್ತೆ. Bonda ready, crispy crispy bonda. ಆಮೇಲೆ ಇದು ಹಪ್ಪಳ ಸುಡೋಣ ಅಂದ್ಬಿಟ್ಟು.
ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ನಮ್ಮ ಆಂಟಿ ನಮ್ಮ ಅಂಕಲ್ ಬಂದರು, ಹಂಗೆ ಲಕ್ಕಿನ ಕರ್ಕೊಂಬಂದಿದ್ರು. ನಮ್ಮ ಮಕ್ಳಿಗೆ ಲಕ್ಕಿ ಅಂದರೆ ತುಂಬ ಇಷ್ಟ. ನಮ್ಮನೇಲೂ ಸಾಕೋಣ ಅಂತಾರೆ, ಅಯ್ಯೋ ನಮಗೆ ಅಷ್ಟು ಸೆಟ್ ಆಗಲ್ಲ, ಅದಕ್ಕೋಸ್ಕರ ಲಕ್ಕಿ ಬರುವಾಗೆಲ್ಲ ಅದನ್ನು ತುಂಬ ಪ್ರೀತಿಯಾಗಿ ನೋಡ್ಕೊತಾರೆ. ಲಕ್ಕಿಗೂ ಅಷ್ಟೇ, ಹುಡುಗರಂದರೆ ನಮ್ಮ ಹುಡುಗರಂದರೆ ಇಷ್ಟಪಡ್ತಾರೆ, ಲಕ್ಕಿ ಇಷ್ಟಪಡತ್ತೆ. ಎಲ್ಲ ಬಂದಿದ್ರು. ಇನ್ನೇನು ಊಟಕ್ಕೆಲ್ಲ ಕುತ್ಕೊಳ್ತಾ ಇದ್ದೀವಿ. ಚಿತ್ರಾನ್ನ ಕಲಸಿದ್ದೀನಿ, ಮಾವಿನಕಾಯಿ ಚಿತ್ರಾನ್ನ. ಸ್ವಲ್ಪ ಹುಳಿ ಜಾಸ್ತಿ ಹಾಕಿ ಮಾಡಿದ್ರೆ ಹುಳಿ ಹುಳಿ ಇರತ್ತೆ. ಚಿತ್ರಾನ್ನ ರೆಡಿ ಆಯಿತು. ಇನ್ನೇನೆಲ್ಲ ಊಟನೂ ಎಲ್ಲ ರೆಡಿ, ಊಟ ರೆಡಿಯಾಗಿ ಊಟನೂ ಆಗೋಯಿತು. ಎಲ್ಲ ಊಟ ಆಗಿದ ತಕ್ಷಣ ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ, ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಎಷ್ಟು ಆಟ ಆಡಿಸ್ತೈತೆ ಅಂದರೆ ಅಷ್ಟಿಷ್ಟಲ್ಲ ಲಕ್ಕಿ ಆಟ ಆಡಿಸೋದು. ನಮ್ಮ ಯಜಮಾನ್ರು ಇಷ್ಟಪಡ್ತಾರೆ ಅದು ಬಂದರೆ, ಎಲ್ಲರೂ ಇಷ್ಟಪಡ್ತೀವಿ ಲಕ್ಕಿ ಅಂದರೆ. ಅದು ಎಷ್ಟು ಚೆನ್ನಾಗಿ ಇದು ಮಾಡುತ್ತೆ. ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಕುತ್ಕೊಂಡಿದ್ದೀವಿ, ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ದೀವಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ನಾರ್ಮಲ್ ಮನೆ ಲಾಗ್ಸ್ ಬೆಳಗಿಂದ ಸಂಜೆವರೆಗೂ ಈ ಥರ ಲಾಗ್ಸ್ ಬೇಕಂದರೆ ಈ ಥರನೇ ಮಾಡ್ತೀನಿ. ಒಬ್ಬೊಬ್ಬರು ಸೇಮ್ ಒಂದೇ ಥರ ಇರುತ್ತೆ ಅಂದ್ಬಿಟ್ಟು ನಾನು ಅದಕ್ಕೋಸ್ಕರ ಡೈಲಿ ಲಾಗ್ಸ್ ಅಷ್ಟೊಂದು ಮಾಡೋಕ್ಕೋಗಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಇಲ್ಲಾಂದರೆ ಟ್ರಾವೆಲ್ ಲಾಗ್ಸ್ ಮಾಡ್ತೀನಿ, ಇಲ್ಲಾಂದರೆ ದೇವಸ್ಥಾನದ ಲಾಗ್ಸ್ ಮಾಡ್ತೀನಿ. ತುಂಬ ಜನ ಮನೇದು ಲಾಗ್ ಅಂತಾರೆ ಅಂದ್ಬಿಟ್ಟು ನಾನು ಅಷ್ಟೊಂದು ಮಾಡೋಕ್ಕೋಗಲ್ಲ. ಈ ಥರ ಇಷ್ಟ ಆದರೆ, ಇವತ್ತು ನಾನು ಹಾಕಿರೋ ಲಾಗ್ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಈ ಥರ ಲಾಗ್ಸೇ ನಾನು ಮಾಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.